ಸರ್ ಪ್ರತಿಯೊಬ್ಬರು ನಿಮಗಾಗಿ ಎಷ್ಟು ವೆಯ್ಟ್ ಮಾಡ್ತಿದ್ದಾರೆ ಅಂದ್ರೆ ನಿಮ್ ವಾಯ್ಸ್ ಕೇಳಿದ ತಕ್ಷಣ ಎಲ್ಲರೂ ಹ್ಯಾಪಿ ಆಗಿ ಕುಂದಾಡೋರು ಹೆಚ್ಚು ಸರ್ ಪ್ಲೀಸ್ ಅಡ್ಡಮಾರು ಯಾರು ಹೇಳ ನೀವೇ ಅಡ್ಡವಾದಿಗಳು ಯಾರು ಹೇಳ ನೀವೇ ಈ ವರ್ಷ ಇಷ್ಟು ನೆನಪು ಉಳ್ಕೊಳ್ಳೋ ಹಾಗೆ ಈ ಒಂದು ದಿನ ಡಿಸೆಂಬರ್ ಹುಟ್ಟಿದ ನೆನಪಲ್ಲಿ ಉಳಿಬೇಕು ಅಂದ್ರೆ ಇವತ್ತು ಅದಕ್ಕೆ ಕಾರಣ ನೀವೇ ಅಂತ ಹೇಳಿ ಇಷ್ಟಪಡ್ತೀನಿ ನಿಮ್ಮನ್ನೆಲ್ಲ ನೋಡಿ ಇನ್ನೊಂದಷ್ಟು ಎನರ್ಜಿ ಪವರ್ ಎಲ್ಲ ಬಂದಷ್ಟು ಖುಷಿ ಆಗುತ್ತೆ ನಿಮ್ಮನ್ನ ನೋಡಿದಾಗ ಈ ವರ್ಷ ಕಳೆದ ಹಲವಾರು ವರ್ಷಗಳಿಂದ ಬರ್ತದೆ ಮಾಡ್ಕೋಬಾರ್ದು ಅಂತ ಒಂದು ವಿಷಯ ಆಯ್ತು ಗೊತ್ತು ನಿಮಗೆಲ್ಲ ಯಾಕೆ ಅಂತ ಯಾವುದೇ ಒಂದು ಕಾರಣಕ್ಕೂ ನಿಮ್ಮನ್ನ ನೋಡಬಾರ್ದು ಅನ್ನೋ ಕಾರಣಕ್ಕಲ್ಲ ನಮ್ಮ ಪರಿಸ್ಥಿತಿ ಆಗಿತ್ತು ನಮಗೂ ಮನೆ ಸಂಸಾರ ಕೆಲವು ಇರುತ್ತೆ ಈ ವರ್ಷನೂ ಮಾಡಬಾರ್ದಾಗಿತ್ತು ಬಟ್ ನೀವು ಯಾರು ಮಾತು ಕೇಳ್ತೀರಾ ಕೇಳಲ್ಲ ನಿಮ್ಮ ಪ್ರೀತಿನೇ ಅಲ್ಲ ನೀವೇ ನನಗೆಲ್ಲ ನಿಮ್ಮಿಂದನೆ ನಾನು ನೀ ವಿರೋಧನೆ ನಾನು ಇರ್ತೀನಿ ನಿಮ್ಗೋಸ್ಕರ ನಾನು ದುಡಿತೀನಿ ಅಂತ ಹೇಳಿ ಭಗೀರ ನೋಡಿದ್ರ ಇಷ್ಟ ಆಯ್ತಾ ಎರಡು ವರ್ಷದ ಪ್ರಯತ್ನ ಎರಡು ವರ್ಷದ ಅದು ಇನ್ನೊಂದು ಲಾಸ್ಟ್ ಶೆಡ್ಯೂಲ್ ಇದೆ ಅದು ಹದಿನೆಂಟು ಹತ್ತೊಂಬತ್ತರಿಂದ ಇಪ್ಪತ್ತನೇ ತಾರೀಕಿಂದ ಇನ್ನೊಂದು ನಾಲ್ಕರಿಂದ ಬರೋ ಸಾಧ್ಯತೆ ರಿಲೀಸ್ಗೆ ಅಪ್ಪ ಇದು ಯಾವುದು ಗ್ಯಾರಂಟಿ ಅಲ್ಲ ನಮ್ಮನ್ನು ಕನ್ಫ್ಯೂಸ್ ಮಾಡಿಬೇಡಿ ಇನ್ನೊಂದು ಟ್ರೈಲರ್ ಬರಬೇಕು ತದ ನಂತರ ನಿಮ್ಮ ಬಗೀರ ನಿಮ್ಮಲ್ಲಿ ಬರ್ತಾ ಇದ್ದಾರೆ ಗೀಟು ಎಳದ ಹೋಗಿದೆ ವೃತ್ತ ಬರೆದ ಈ ಪಾಪ ಪ್ರಪಂಚದಲ್ಲಿ ನಮ್ಮ ಪ್ರಯಾಣ ಕೊಚ್ಚ ಹವಾ ಚಪ್ಪಲ ಕಂಡು ಹಿಡಿದಂತೆ ನಾವು ಸರಿಯಾಗಿ ನಡೆದ್ರು ಅದು ನಮ್ಮ ಮೇಲೆ ನಮ್ಮೆಲ್ಲ ಇರಲ್ಲ ಆಮೇಲೆ ಇನ್ನೊಂದು ಯಾವ್ದು ಹೇಳಣ ಬಗೆರ ಡೈಲಾಗ್ ಹೇಳ ಬಗೆರ ಡೈಲಾಗ್ ಹೇಳ್ತೀರಾ ಅಷ್ಟೇ ಬಗೀರ ಡೈಲಾಗ್ ಇದಕ್ಕೇನ್ ಡೈಲಾಗ್ ಇಲ್ಲ ಬಗೆರಲ್ಲಿ ಇದಕ್ಕಿಂತ ಹೇಳೋಣ ಇವತ್ತು ಇದನ್ನ ಹಠ ಮಾಡಿಸ್ಕೊಂಡ್ ಬರ್ದನೆ ಮಾಡ್ಕೊತ ಇದ್ದೀರಾ ನಿಮ್ನೆಲ್ಲ ನೋಡಕ್ ಬಂದಿದ್ದೀನಿ ಬನ್ನಿ ಕೇಕ್ ಕಟ್ ಮಾಡೋಣ ಜೊತೆ ಜೊತೆಗೆ ಬಗೆರ ಬಗೀರ ಎಲ್ಲ ಅದ್ರ ರಿಲೀಸ್ ಆದಮೇಲೆ ಎಲ್ಲ ನೋಡಿದ್ರಂತೆ ಟೀ ಟ್ರೈಲರ್ ನೋಡಿದ್ರಂತೆ ಬಟ್ ಒಂದ್ ಮಾತ್ರ ಹೇಳ್ತೀನಿ ನಾನು ಮಾತ್ರ ಅಲ್ಲ ನಮ್ಮ ಇಂಡಸ್ಟ್ರಿಲಿ ಬಂದು ಪ್ರತಿಯೊಬ್ಬ ಹೀರೋಗಳಾಗಿರ್ಲಿ ಹೀರೋನ್ಗಳಾಗಿರ್ಲಿ ಪ್ರೊಡ್ಯೂಸರ್ ಗಳಾಗಲಿ ನಿರ್ದೇಶಕರಾಗಿರ್ಲಿ ಒಂದ್ ಎಂಟೈರ್ ಟೀಮ್ ಆಗಿರಲಿ ಈ ಇಂಡಸ್ಟ್ರಿ ಇಲ್ಲ ಮಾತ್ರ ಅಲ್ಲಾಗರು ಕರ್ಕೊಂಡು ಆದಷ್ಟು ನೆರವೇರ್ಬೇಕು ಅಂದ್ರೆ ನಿಮ್ಮ ಪ್ರೀತಿ ನಿಮ್ಮ ಆಶೀರ್ವಾದ ಮುಖ್ಯ ನಾವು ಒಳ್ಳೆ ಸಿನಿಮಾ ಕೊಡ್ತೀವಿ ನನ್ನ ಸಿನಿಮಾ ಮಾತ್ರ ಅಲ್ಲ ಯಾವುದೇ ಒಳ್ಳೆ ಸಿನಿಮಾ ಬಂದ್ರು ಇಷ್ಟು ದಿನ ನೋಡ್ಕೊಂಡಂಗೆ ಮುಂದಕ್ಕೂ ನೋಡ್ಕೊಳ್ಳಿ ಎತ್ಕೊಂಡು ಹೋಗೋಣ ಇಂಡಸ್ಟ್ರಿ ಒಟ್ಟಿಗೆ ಅಂತ ಹೇಳಿ ಬೆಳಗ್ಗೆ ಇನ್ನೊಂದು ಒಳ್ಳೆ ವಿಚಾರ ಆಯಿತು ನಮ್ಮ ನಮ್ಮೆಲ್ಲರ ಅಚ್ಚಿಮಚ್ಚಿನ ನನ್ನ ಅಪ್ಪು ಮಾಮ ನನ್ನ ಪುನೀತ್ ರಾಜ್ಕುಮಾರ್ ನಮ್ಮೆಲ್ಲರ ಅವರ ಒಂದು ಪ್ರತಿಮೆ ಒಂದೇ ಕಲ್ಲಲ್ಲಿ ಕೆತ್ತಿರುವಂತ ಒಂದು ಪ್ರತಿಮೆ ಇದೆ ಎಲಹನ್ ಬೆಳಗ್ಗೆ ತಾನೇ ಅನಾವರಣ ಮಾಡ್ಕೊಂಡು ಅಶ್ವಿನಿ ಅಕ್ಕ ನಾನು ವಿಶ್ವನಾಥ್ ಸದಲ್ಲ ಸೊ ಅದೊಂದು ಒಳ್ಳೆ ಕೆಲ್ಸ ಇವತ್ತು ನೋಡಿದ್ರ ಎಲ್ಲೇ ಇದ್ರು ನಾನು ಇದೀನಿ ನಾನು ನೋಡ್ಕೊತೀನಿ ನಿನ್ ಜೊತೆಗಿದ್ದೀನಿ ಅಂತ ಹೇಳ್ತಿರೋಷ್ಟು ಒಂದು ಕಾನ್ಫಿಡೆನ್ಸ್ ಯಾಕಂದ್ರೆ ಹಂಚ್ಕೋಬೇಕು ಹಂಚ್ಕೋತ ನೀವೆಲ್ಲ ಚೆನ್ನಾಗಿದ್ದೀರಾ ಅಲ್ವಾ ಏನ್ ಬಿಟ್ಟು ಬರ್ತೀವಿ ಪ್ರಶಾಂತ್ ಅವ್ರದ್ದು ಸಲಾರ್ ಬರ್ತಾ ಇದೆ ಈಗ ಅದು ಚೆನ್ನಾಗಿ ಓಡಬೇಕಲ್ವಾ ಚೆನ್ನಾಗಿ ಓಡಬೇಕಲ್ವಾ ಅದನ್ನ ಚೆನ್ನಾಗಿ ನಿಲ್ಲಿಸ್ಕೊಡಿ ಆಮೇಲೆ ಇವಾಗ ಕಾಟಿನ ಬರ್ತಾ ಇದೆ ನಿಲ್ಲಿಸ್ಕೊಡಿ ಮೊನ್ನೆ ಟಾಪ್ ಟಾಕ್ಸಿಕ್ ಬಂತು ಅದನ್ನು ನಿಲ್ಸ್ಕೊಬೇಕು ಒಂದು ಮಾತ್ರ